ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಹಾಗೆಯೇ welcome and welcome back to my channel. ಹಬ್ಬದ ಬ್ಯುಸಿ ಇದ್ದಿದ್ದ ಕಾರಣದಿಂದ ವೀಡಿಯೋಸ್ ಮಾಡಿದ್ರೂ ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ.
ದೊಡ್ಡ ಆನೆ, ಸಣ್ಣ ಆನೆ.
ಆನೆ ಆನೆ ಮರಿ ಮತ್ತೆ ದೊಡ್ಡದು ನೀವು, ಚಿಕ್ಕದ್ ನಾನು.
ಮಿಶ್ರ ಪೀಡ.
ಆ್ಯಕ್ಚುಲಿ ಇವತ್ತು ನಾನು ನನ್ನ ಲೈಫಲ್ಲಿ ಫಸ್ಟ್ ಟೈಮ್, ಹಾಗೆಯೇ ನನ್ನ ಹಸ್ಬೆಂಡ್ ಹೋಗಿ ಬಂದಿದ್ದಾರೆ. ಫಸ್ಟ್ ಟೈಮ್ ಒಂದು ನಂಗೆ ತುಂಬ ಫೇವ್ರೇಟ್ ಆಗಿರೋ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಯಾವುದು ಅಂತ ಕೇಳ್ತಿದ್ದೀರಾ? ಎಸ್, ಸಿಗಂದೂರು ಚೌಡೇಶ್ವರಿ ಟೆಂಪಲ್ಗೆ.
ಅಣ್ಣ, ಬೋಟಿಗೆ ಹೆಂಗ್ ಹೋಗೋದು?
ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ನೋಡಿದ್ದು.
ಬೋಟಲ್ಲಿ ಹೋಗಕ್ ಹೆಂಗ್ ಹೋಗೋದು?
ಬೋಟಲ್ಲಿ ಹೋಗ್ಬೇಕಂತ ತುಂಬ ಆಸೆ ಇತ್ತು, ಆದರೆ ಅನ್ಫಾರ್ಚುನೇಟ್ಲಿ ಅದಾಗಲಿಲ್ಲ.
ಇಲ್ವಾ? ಹೋಗ್ತಾ ಇಲ್ವಾ ಬೋಟು? ಒಂದು ಇಲ್ವಾ?
ಹೋಗಲ್ವಾ ಬೋಟು ಅಲ್ಲಿಗೆ?
ಗಾಡಿ ಸೈಡಿಗೆ ನೋಡ್ಕೊ ಬರೋಣ.
ಬೋಟ.
ಛೇ, ಕೊನೆಗೂ ಬೋಟಲ್ಲಿ ಹೋಗಾರಪ್ಪ, ಅದೃಷ್ಟ ಸಿಗ್ಲಿಲ್ಲ ನಮ್ಗೆ. ಅಕ್ಕಯ್ಯರೇನೋ ಅವಾಗ ಬರತ್ತಿಗೆ ಅತ್ತಾಗ ಬಂದು ಹೋಗೇ ಬಿಟ್ರು ಬೋಟಲ್ಲಿ. ನಾವು ಈಗ ಬಂದ್ವಿ ಎಲ್ಲ ಮುಗಿದ್ಮೇಲೆ.
ಬೋಟ್ ಇನ್ನೇನು ಅದೇ ಒಂದು, ಅದೊಂದು, ಅವೇ ಎರಡು. ಒಂದು ಹೋದಂಗೆ ಒಂದು ಬಂದಂಗೆ ಅಷ್ಟೇ ಅದು.
ಚೆನ್ನಾಗಿದೆ ಅಲ್ಲ ಬೋಟು?
ಎಲ್ಲಿ ಹೋಗ್ಬೇಕು ಅಂತ ಸಖತ್ ದೂರ ಅವಳ ಬೋಟಲ್ಲಿ ಹೋಗೋದು ಸಖತ್ತ ಇರೋದು.
ಹೋಗೋದು ನಿಧಾನಕ್ಕೆ.
ಇಲ್ವೊಂದು ನಿಂತಿದೆಯಲ್ಲ, ಈ ಕಡೆ ಒಂದ್ ನಿಂತಿದೆಯಲ್ಲ.
ಹೋಯ್ತಾ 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 ಜೋರಾಗಿ ಹೋಗೋದು.
ಹೊಸದಾಗಿ ಬ್ರಿಡ್ಜ್ ಆಗಿರೋದ್ರಿಂದ ಬೋಟ್ ಬಿಡ್ತಾ ಇಲ್ಲ ಅಂತ ಹೇಳಿದ್ರು. ಸೊ ನಾವು ಹಾಗಾಗಿ ಬ್ರಿಡ್ಜ್ ಮೇಲೇ ಹೋದ್ವಿ. ಬ್ರಿಡ್ಜ್ ಕೂಡ ತುಂಬ ಸಖತ್ತಾಗಿತ್ತು.
ಬಿಡಿ ಬಿಡಿ ಮಾಡ್ತಾ ಇದ್ದೀನಿ.
ಬೋಟಲ್ಲಿ ಹೋದ್ರೆ ಮಾಮೂಲಿ ಇದ್ರು ಸಖತ್ತ ಇರೋದು.
ನಾನು ಬೋಟು ಬೋಟು ಅನ್ಕೊ ಬಂದಿಲ್ಲ. ಬಿಡಿ, ಚೆನ್ನಾಗಿ ಕಟ್ಟಿದಾರಲ್ಲ.
ಅಯ್ಯೋ, ಮಾಮೂಲಾಗಿ ಬಂದಿದ್ದ.
ಎಷ್ಟೋ ವರ್ಷ ಆಗಿತ್ತು.
ಸಿಕ್ಕಾಪಟ್ಟೆ ಸೇಫ್ಟಿ ಮಾಡ್ಯಾರೆ.
ಹೋಗಕ್ಕೊಂದ್ ಕಡೆ, ಬರಕ್ಕೊಂದ್ ಕಡೆ.
ಹಾಗೆಯೇ ನೀವು ಕೂಡ ಯಾರ್ಯಾರೆಲ್ಲ ಸಿಗಂದೂರು ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀರಾ, ಕಮೆಂಟ್ ಮಾಡಿ.
ಎಲ್ಲಿದೆ? ಹಾ,
ಕಳ್ಸಬಾರ್ದು, ಬಂದಾಗ ಬರೀ ಕೈ ಬಿಟ್ಟು ಹೋಗ್ಬೇಕು.
ಇಲ್ಲ, ಇಲ್ಲಿ ಇದೆ. ಕಳ್ತನ ಕಳ್ತನ ಮಾಡ್ತಾರಲ್ಲ.
ಅಯ್ಯಪ್ಪ.
ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಆದರೆ ಬೋಟಲ್ಲಿ ಹೋಗೋಕ್ಕಾಗಲಿಲ್ಲ ಅನ್ನೋದು ಒಂದೇ ಫೀಲಿಂಗ್ ಇದ್ದಿದ್ದಷ್ಟೇ. ನಾನಂತೂ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಆದರೂ ಇರಲಿ, ದರ್ಶನನಾದ್ರು ಚೆನ್ನಾಗಾಗಲಿ ಅಂತ ಹೋದ್ವಿ. ದೇವಸ್ಥಾನ ನೋಡಂತೂ ನನಗಂತೂ ತುಂಬ ಖುಷಿ ಆಯಿತು. ಬಟ್ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಆದಮೇಲೆ ನಮಗೆ ಜೋಗ್ ಫಾಲ್ಸ್ಗೆ ಹೋಗೋಕ್ಕೆ ಟೈಮ್ ಇರಲಿಲ್ಲ. ಸೊ ನಾವು ಹೋಗೋ ಅಷ್ಟರಲ್ಲಿ 6:30 ಮೇಲೆ ಆಗ್ತಿತ್ತು. ಸೊ ಅಷ್ಟೊತ್ತಿಗೆ ಅಲ್ಲಿ ಎಂಟ್ರಿ ಇರಲಿಲ್ಲ, ಕ್ಲೋಸ್ ಮಾಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಸಿಗಂದೂರು ದರ್ಶನ ಆದ ನಂತರ ನಮ್ಮ ರೂಟಿಗೆ ಬರೋಕ್ಕೆ ಈಸಿ ಆಗಲಿ ಅಂತ ಹೇಳಿಬಿಟ್ಟು ಕೊಲ್ಲೂರಿಗೆ ಹೊರಟ್ವಿ.
39,000.
ಸೊ ಇವತ್ತು ನಾಳೆ.
ನಾನು ಮುಂದೆ ಹೋಗ್ತಿದ್ವಿ.
ಆ್ಯಕ್ಚುಲಿ ಇಲ್ಲಿಗೆ ಬರಬೇಕು ಅನ್ನೋದು ನನ್ನ ತುಂಬ ವರ್ಷಗಳ ಕನಸು. ತುಂಬ ಟೈಮ್ ಅಂದ್ಕೊಂಡಿದ್ದೆ ಹೋಗಬೇಕು ಹೋಗಬೇಕು ಅಂತ, ಆಗಿರಲಿಲ್ಲ. ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಸಮೇತ ಹೋಗೋಕ್ಕಾಗೇ ಇರಲಿಲ್ಲ ನಮಗೆ. ಇವತ್ತು ಅದೃಷ್ಟ ಕೂಡಿ ಬಂತು.
ಇರಲ್ವಾ?
ಈಗ ನಾವು ಹೊರಟ್ವಿ ಕೊಲ್ಲೂರಿಗೆ. ಕೊಲ್ಲೂರಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಾನು ಕೊಲ್ಲೂರು ನೋಡಿರಲಿಲ್ಲ, ಕಟೀಲು ನೋಡಿದ್ದೆ. ಸೊ ಕೊಲ್ಲೂರನ್ನ ನೋಡೋಕೆ ಹೋಗಲೇಬೇಕು ಅಂದ್ಕೊಂಡು ಹೊರಟ್ವಿ.
ಗೈಸ್, ಏನ್ನ ನನ್ನ ಹತ್ರ ಇಲ್ಲ,
ಆಕೆ ಫಸ್ಟು.
ಅಲ್ಲೇ.
ನೀವೇ ಹಾಕಿಮ್ದು, ನಿಮ್ಗೆ ಆಗಲ್ಲ ಅನ್ಸುತ್ತೆ. ಎಸಿಲ್ಲ.
ಏ ಗ್ಲಾಸ್ ಇಳಿಸ್ಕೊಂಡು ಏನ್ ಮಾಡಲ್ಲ.
ಇಲ್ಲಪ್ಪ, ಎಲ್ಲರೂ ಬಂದ್ರು.
ಬರಲ್ಲ.
ತಗೊಂಡು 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 ಅವೇನೆಲ್ಲವಕ್ಕೂ ಶೇರ್ ಮಾಡಕ್. ಯಾವ್ದಿಗೆ ರಾಜ ರಾಣಿ ರೋರೋ ರಾಕೆಟ್. ವಾ, ಎಷ್ಟ್ ಜೋರಾಗಿ ಬೀಳ್ತಿದಲ್ಲ, ಸಖತ್ತಾಗಿದೆ ಮಾತ್ರ.
ನಾವು ಕೊಲ್ಲೂರು ಬರೋ ಅಷ್ಟರಲ್ಲಿನೇ ಸಂಜೆ ಆಗೋಗಿತ್ತು. ಏನು ಬೇಜಾರು ಅಂದರೆ ಯಾವುದೋ ಒಂದು ದೇವಸ್ಥಾನಕ್ಕೆ ಹೋದ್ರೂ ದರ್ಶನ ಚೆನ್ನಾಗಿ ಮಾಡ್ಬೋದು, ಬಟ್ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಒಳಗಡೆ. ಸೊ ಎಲ್ಲದನ್ನು ಹೊರಗಡೆ ಅಷ್ಟೇ, ಯಾವುದನ್ನು ಒಳಗಡೆ ವೀಡಿಯೋ ತೋರಿಸಲ್ಲ.
ಹಾಯ್ ಎಂಬ ಸಿಕ್ತು ನೋಡಿ ದೇವಸ್ಥಾನ.
ಈ ಹಸು ಅಂತೂ ಸಖತ್ತಾಗಿತ್ತು, ಸಖತ್ ದೊಡ್ಡದಾಗಿತ್ತು.
ಹಂಗೋಗುತ್ತೆ. ಇವ್ರು ಶೃಂಗೇರಿಗೆ ಬೇಡಕ್ಕೆ ಬೇಡ ಘಾಟ್ ಸೆಕ್ಷನ್ ಅಂತ.
ಎಲ್ಲ ಹೊರಗಡೆ ನೋಡ್ಕೊಂಡು ಇಲ್ಲಿಂದನೇ ಕೈ ಮುಕ್ಕೊಂಬಿಡಿ. ಹಾಗೆಯೇ ಯಾರೆಲ್ಲ ಕೊಲ್ಲೂರಿಗೆ ಹೋಗಿದ್ದೀರಾ, ಹಾಗೆಯೇ ಕೊಲ್ಲೂರು ನಿಯರಲ್ಲಿ ಯಾರ್ಯಾರೆಲ್ಲ ಇದ್ದೀರಾ ಅವರೆಲ್ಲ ನೋಡಿ ದೇವಸ್ಥಾನ ನೋಡ್ಕೊಬಿಡಿ. ಹಾಗೆಯೇ ನನ್ನ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡಿ. ನಾವೆಲ್ಲ ರಿಟರ್ನ್ ಬರೋ ಅಷ್ಟರಲ್ಲಿ ಸುಮಾರು 2 ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ತುಂಬ ಲಾಂಗ್ ಇರೋದ್ರಿಂದ ಜರ್ನಿ ಕೂಡ ಹೆವಿ ಆಗಿಬಿಡುತ್ತೆ. ಆಲ್ಟಿಂಗ್ ಆಗಿದ್ದರೆ ಸೇಫ್ ಆಗಿರ್ತಿತ್ತು, ಬಟ್ ನಮಗೆ ಮಾರ್ನಿಂಗ್ ಟೈಮ್ ಇಲ್ಲ ಅನ್ನೋದಕ್ಕೋಸ್ಕರ ಲೇಟ್ ನೈಟೇ ರಿಟರ್ನ್ ಆಗಿ ಬಂದ್ವಿ. GPS ಇರೋದ್ರಿಂದ ಎಲ್ಲೋದ್ರೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಾಗಿತ್ತು ನಮ್ಮ ಒನ್ ಡೇ ಟ್ರಿಪ್ ಸಿಗಂದೂರು ಹಾಗೆ ಕೊಲ್ಲೂರು. ಸೊ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you, bye.